ಶ್ರೀ ಧರ್ಮಸ್ಥಳ ಧರ್ಮರಕ್ಷಣಾ ವೇದಿಕೆ ವತಿಯಿಂದ ಜನಾಗ್ರಹ ಸಭೆ ನಡೆಯಿತು. ಶ್ರೀ ಧರ್ಮಸ್ಥಳ ಧರ್ಮರಕ್ಷಣಾ ವೇದಿಕೆ Bantwal ತಾಲೂಕು ವತಿಯಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳ ಮೇಲಿನ ಅವಹೇಳನ ಖಂಡನೆ ಹಾಗೂ ಜನಾಗ್ರಹ ಸಭೆ ಬಿಸಿ ರೋಡಿನ ಸ್ಪರ್ಶಕಲಾ ಮಂದಿರದಲ್ಲಿ ನಡೆಯಿತು. ಸಭೆಯ ಬಳಿಕ ಬಿಸಿ ರೋಡಿನ ರಕ್ತೇಶ್ವರಿ ದೇವಿ ದೇವಸ್ಥಾನದ ಬಳಿ ಸೇರಿದ್ದ ಜನಸ್ತೋಮವನ್ನು ಉದ್ದೇಶಿಸಿ ಉಜಿರೆ ಅಶೋಕ್ ಭಟ್ ಮಾತನಾಡಿದರು. ಆ ಬಳಿಕ ತಹಶೀಲ್ದಾರ್ ಕಚೇರಿಗೆ ಭೇಟಿ ನೀಡಿ ಮನವಿ ನೀಡಿದರು.
Belthangady ಜನಜಾಗೃತಿ ಅತ್ತಂಡ ಗ್ರಾಮ ಅಭಿವೃದ್ಧಿ ಯೋಜನೆ ಕೊಡಪ್ಪನ ಮುಖಾಂತರ ಗ್ರಾಮೀಣ ಪ್ರದೇಶಡು ಯಶಸ್ವಿ ಆದ ಒಂದು ಟ್ರಯಲ್ ತುಯೇರು. ಇಲ್ಲಿ ಮಂದಿರಿ ಪಾತ್ರ ಬೋಡಿತ್ನಾಥ್ ಬಡತನ ಇಪ್ಪನಾಗ ಆಹಾರ ಪದಾರ್ಥನ ಕೊರಿಯರು, ಕೊಟ್ಟು ಪಿಕ್ಕಾಸು ಕೊರಿಯರು, ಜನಕ್ಕಳಿಗೆ ದುಡ್ಡು ಕೊರಿಯರು. ಜನ ಆಂಜನೇಯನಕ್ಲಿಗೆ ಪ್ರಗತಿ ಬಂದ ಅದಪ್ಪ ಈ ರೀತಿ ದುಡ್ಡು ಕೊರ್ಪನ ವ್ಯವಸ್ಥೆ ಮಲ್ತದ್ದು ಜನ ಸಬಲ ಆತಿರು, ಮಹಿಳೆಯರು ಸಬಲೀಕರಣ ಆತಿರು. ಅತ್ತೆ ತಂದೆ ಮಹಿಳೆಯರಿಗೆ ಈ ರಾಜ್ಯೋಡು ಅತ್ತನ್ನ ಒಂಜಿ ಊರುಡು ಶಕ್ತಿ ಬರ್ಪಣ ಪನ್ನ ಉದ್ದೇಶಡು ಇನಿ ರಾಜ್ಯಾದ್ಯಂತ ವೇತೋ ಕೋಟ್ಯಾಂತರ ಜನ ಗ್ರಾಮಾಭಿವೃದ್ಧಿದ ಸದಸ್ಯರಾದ ಇನಿ ಐತ ಪ್ರಯೋಜನ ಪಡಪ್ಪಿರು.
ಅಣ್ಣಪ್ಪ ದೈವದಪ್ಪು ಅತ್ತನಾಡ ವೀರೇಂದ್ರ ಹೆಗ್ಡೆನ ಕುಟುಂಬನೊಪ್ಪು ಹೆಚ್ಚಾಯ್ನ ಐನ ತಿರ್ತುಕೊಂಡೋಡು ಬಂದ ದೃಷ್ಟಿಡು ಬೇತೆ ಬೇತೆ ರೀತಿಯ ಒಂಜಿ ವಿಚಾರಧಾರೆ ದುಂಪೋಪಿನಗಲಿಗೆ ಇನ್ನ ಒಂಜೇ ಪ್ರಾರ್ಥನೆ ಬನ್ನಾಗ ಈ tulunadu ದ ಲಕ್ಷಾಂತರ ಲಕ್ಷಾಂತರ ದೇವಸ್ಥಾನ, ದೈವಸ್ಥಾನ, ನಾಗ ಮಂದಿರ, ಬೊಕ್ಕ ಬೇತೆ ಬೇತೆ ರೀತಿಯ ಭಜನಾ ಮಂದಿರಪ್ಪು ಮಾತೆಗಳ ಸಹಾಯ ಕೊಡ್ತಿನ ದೈವ ದೇವರು ಇತ್ತನಾಂಡ ಐಕಾಕುಲು ಪ್ರತಿಫಲ ಕೊರೋಡೆ, ಐಕ ಶಿಕ್ಷೆ ಕೊರೋಡೆ. ನಮ್ಮ ಪ್ರಾರ್ಥನೆ ಈತೆ ಬಂದು ನಮ್ಮ ಬೈದಿನಗಳ ಮಾತ ಬಹಳ ಸಂತೋಷ ಒಂದುಂಡು. ಇಡೀ Bantwal ಲಗದಿಡು ನಮ್ಮ ಜಾತಿ ಇಜ್ಜಿ, ನಮ್ಮ ರಾಜಕೀಯ ಇಜ್ಜಿ, ನಮ್ಮ ಒಂಜೇ ಒಂಜಿ ಉಪ್ಪುನಗ ಈ ಸನಾತನ ಧರ್ಮ ಒರಿಯೋಡು, ಹಿಂದೂ ಧರ್ಮ ಒರಿಯೋಡು, ನಮ್ಮ ಧರ್ಮಕ್ಷೇತ್ರಗಳು ಆಪಿನ ಅನಾಚಾರ ಅಪಚಾರನು ಎದುರಿಸುವ ಶಕ್ತಿ ನಂಗೆ ಮಾತೆರೆಗಳ ಬೋರ್ಡ್ ಬರ್ಪಿನ ನಮ್ಮ ತುಪ್ಪಾದ ಕೊರ್ತ ಬಂದುಲೆ.
ರಾಜ್ಯದಾದ್ಯಂತ ಇವತ್ತು ಜನ ಹರಿದು ಬರುತ್ತಿರುವುದು ಯಾರ ಪ್ರೇರಣೆ ಎಂದು ಅಲ್ಲ, ಇದು ಕ್ಷೇತ್ರ ಮೇಲಿರುವ ಭಕ್ತಿ, ಅಲ್ಲಿಯ ಸೇವಾ ಪ್ರಕಲ್ಪ, ಅಲ್ಲಿರುವಂತಹ ಸಾನ್ನಿಧ್ಯಗಳ ಇರುವ ಶಕ್ತಿ ಮತ್ತು ಅದರ ಸೆಳೆತ. ಕಾಂತದ ಕಲ್ಲಿಗೆ ಬರುವ ಲೋಹದ ಕಣೆ ಅಂತ ಇವತ್ತು ಬರ್ತಾ ಉಂಟು. ಪಕ್ಷಭೇದ ಕರೆದು ಬರ್ತಾ ಇದ್ದಾರೆ. ಇಲ್ಲಿ ಪಕ್ಷ ಇಲ್ಲ, ಇಲ್ಲಿ ಧರ್ಮ ಇದೆ. ಧರ್ಮ ಎಲ್ಲವನ್ನು ನಿಯಂತ್ರಿಸುತ್ತದೆ. ನಾವು ಒಂದೊಂದು ಘಟಕಗಳಾಗಿ ದೇಶದ ಅಸ್ಮಿತೆಯನ್ನು ಉಳಿಸುವ ಹೋರಾಟಗಾರರಾಗಿ ಆ ಮೂಲಕವಾಗಿ ಕ್ಷೇತ್ರದ ಪಾವಿತ್ರ್ಯತೆ ಉಳಿದ್ರೆ ಎಲ್ಲ ಕ್ಷೇತ್ರದ ಪಾವಿತ್ರ್ಯತೆ ಇವತ್ತು ಉಳಿತದೆ. ಅದಕ್ಕಾಗಿ ನಾವೆಲ್ಲ ಇವತ್ತು ಅದನ್ನು ಒಕ್ಕೊರಲಿನಿಂದ ಆಗ್ರಹ ಮಾಡೋಣ. ತಮ್ಮ ಎಲ್ಲ ಸಜ್ಜ.